ಇನ್ನೇನು ganesh chaturthi ಹತ್ರ ಬಂದೇ ಬಿಡ್ತು. ಗಣೇಶನಿಗೆ ಪ್ರಿಯವಾದಂಥ ಈ ಉಕ್ಕರಿಸಿದ ಮೋದಕವನ್ನು ಹರಿದಂಗೆ ಮುರಿದಂಗೆ ಹೇಗೆ ಮಾಡೋದು ಕೆಲವೊಂದು ಟಿಪ್ಸ್ಗಳ ಮುಖಾಂತರ ನಿಮಗೆ ಇವತ್ತಿನ ದಿನ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಒಂದು ಸಾಸ್ ಪ್ಯಾನ್ ಬಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಹಾಲನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಕೂಡ ಹಾಕ್ಕೊಂಡು ಈ ಹಾಲಿನ ಮಿಶ್ರಣವನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಪೂರ್ತಿ ಒಂದೆರಡು ಕುದಿ ಬರೋವರೆಗೂ ಕುದಿಸ್ಕೊಳ್ಬೇಕು. ಅಷ್ಟರಲ್ಲಿ ನಾನಿಲ್ಲಿ ಒಂದು ಬೌಲ್ಗೆ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿಂದ ಬಳಸಿ ಮಾಡ್ತಿದ್ದೀನಿ. ಈ ಕ್ವಾಂಟಿಟಿಗೆ ಇಷ್ಟು ಹಾಲು ಸಾಕಾಗುತ್ತೆ. ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನು ಸೇರಿಸ್ಕೋಬೇಕು. ಹಿಟ್ಟಿಗೆ ಚೆನ್ನಾಗಿ ಕಲಿಸ್ಕೊಂಡಿರಬೇಕು. ಇವಾಗ ನೋಡಿ, ಅಷ್ಟರೊಳಗೆ ಇದು ಹಾಲು ಏನಿಟ್ಟಿದ್ವಲ್ಲ ಅದು ಕುದಿ ಬಂತು. ಈ ಥರ ಚೆನ್ನಾಗಿ ಕುದೀತಾ ಇರಬೇಕಾದ್ರೇ ಆವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಂತ ಈ ಅಕ್ಕಿ ಹಿಟ್ಟಿಗೆ ಹಾಕೋಬೇಕು. ಇವಾಗ ಜೋಳದ ರೊಟ್ಟಿ ಮಾಡುವಾಗ ಹೇಗೆ ನಾವು ಹಿಟ್ಟಿಗೆ ಬಿಸಿ ನೀರು ಹಾಕೊಂಡು ಕಲಿಸ್ಕೊಂತೀವಲ್ಲ, ಅದೇ ಥರ ಈ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಈ ಹಾಲೇನು ಕುದಿಯುವಂಥ ಹಾಲನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ತೊಗೊಂಡಿರೋಂಥ ಹಿಟ್ಟಿನ ಕ್ವಾಂಟಿಟಿಗೆ ಅಷ್ಟು ಹಾಲು ಸಾಕಾಯಿತು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಲ್ಲ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈಯಿಂದ ಒತ್ತಿ ಮುಚ್ಚಳ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಬಿಡಬೇಕು. ಅದು ಸೆಟ್ ಆಗುತ್ತೆ ಚೆನ್ನಾಗಿ. ಅಷ್ಟರೊಳಗೆ ನಾನಿಲ್ಲಿ ಸ್ಟಫಿಂಗ್ ರೆಡಿ ಮಾಡ್ಕೊಳ್ತೀನಿ. ಒಂದು ಕಡಾಯಿಗೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಎಲ್ಲವನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಹುರಿಬೇಕು. ಡ್ರೈ ಫ್ರೂಟ್ಸ್ ಹುರಿದಾದ್ಮೇಲೆ ಒಂದು ಕಪ್ ಬೌಲ್ ಆಗುವಷ್ಟು ನಾನಿಲ್ಲಿ ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಅದನ್ನು ಕೂಡ ತುಪ್ಪದಲ್ಲಿ ಸ್ವಲ್ಪ ಹೊತ್ತು ಹುರಿಬೇಕು. ಸ್ವಲ್ಪ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕು ತುಪ್ಪದಲ್ಲಿ. ಆವಾಗ ನೀವು ಅದನ್ನು ಟೂ ಡೇಸ್ ಇಟ್ಕೊಂಡು ನೀವು ಮಾಡ್ಕೋಬೋದು ಬೇರೆ ಬೇರೆ ರೆಸಿಪಿಗಳನ್ನು. ಚೆನ್ನಾಗಿ ಹುರಿದಾದ್ಮೇಲೆ ನೋಡಿ, ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಅಥವಾ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಸ್ವೀಟ್ ಇಷ್ಟ ಆದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆನೂ ಹಾಕೋಬೋದು. ಪೂರ್ತಿ ಜಾಸ್ತಿಯಾಗೂ ಹಾಕೋಕ್ಕಾಗಲ್ಲ, ಯಾಕಂದರೆ ಬೆಲ್ಲ ಕರಗಿ ಪೂರ್ತಿ ನೀರಾಗಬಾರ್ದು, ಜಸ್ಟ್ ಅದು ಮಿಕ್ಸಪ್ ಆಗಬೇಕು ಕಾಯಿ ತುರಿ ಜೊತೆಗೆ. ನೋಡಿ, ಇವಾಗ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಕೊನೆಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಗಸಗಸೆ ಹುರಿದು ಹಾಕ್ಕೋಬೋದು ಇದಕ್ಕೆ. ನಾನಿಲ್ಲಿ ಗಸಗಸೆ ಬಳಸ್ತಾ ಇಲ್ಲ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡಾಗಿದೆ. ಇಷ್ಟು ಸಾಕು, ಸಿಂಪಲ್ ಆಗಿರುವಂಥ ಒಂದು ಸ್ಟಫಿಂಗ್ ರೆಡಿ ಆಗಿದೆ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಒಂದು ಬೇರೆ ಬೌಲ್ಗೆ ಹಾಕಿ ತಣ್ಣಗೆ ಹಾಕ್ಬಿಡ್ತೀನಿ. ಅಷ್ಟರೊಳಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀನಿ ನಾನು ಕಲಿಸ್ಕೊಂಡು. ಇವಾಗ ನೋಡಿ, ಒಂದು ಹತ್ತು ನಿಮಿಷ ಆಯಿತು ಹಿಟ್ಟನ್ನು ಮುಚ್ಚಿಟ್ಟು. ಚೆನ್ನಾಗಿ ಸೆಟ್ ಆಗಿದೆ, ಚೆನ್ನಾಗಿ ಸ್ಟೀಮ್ ಆಗಿದೆ ಆ ಬಿಸಿಗೆ. ಅದು ಚೆನ್ನಾಗಿ ನಮಗೆ ಹದ ಬರುತ್ತೆ ಹಿಟ್ಟು ಆ ಥರ ಮುಚ್ಚಿಟ್ರೆ. ಇವಾಗ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನ ಚಿಮ್ಕಿಸ್ಕೊಳ್ತಾ ಕಲಿಸ್ಕೋಬೇಕು ಹಿಟ್ಟನ್ನು ಚೆನ್ನಾಗಿ ಕೈಯಿಂದ. ಜಾಸ್ತಿ ನೀರನ್ನು ಹಾಕಿ ಕಲಿಸ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ಹಿಟ್ಟನ್ನು ನೀರನ್ನು ಹಾಕಿ ಹಾಕಿ ಕಲಿಸ್ಕೋಬೇಕು. ಅವಾಗ ತುಂಬ ಚೆನ್ನಾಗಿ ಹದವಾಗಿ ಹಿಟ್ಟು ಬರುತ್ತೆ. ಒಂಚೂರು ಈ ಮೋದಕವನ್ನು ಮಾಡುವಾಗ ಹರಿಯಲ್ಲ ಮುರಿಯಲ್ಲ. ಕೆಲವೊಬ್ಬರು ಹಾಗೇನೆ ಕಲಿಸ್ಕೊಂಡಿರ್ತಾರಲ್ಲ, ನೀರನ್ನು ಬಿಸಿ ಮಾಡಿ ಕಲಸಿ ಡೈರೆಕ್ಟಾಗಿ ಕಲಸಿರ್ತಾರಲ್ಲ, ಅವಾಗ ಹರಿಯೋದು ಮುರಿಯೋದು ಅದೆಲ್ಲ ಆಗುತ್ತೆ. ಸ್ಟೀಮ್ ಆದಮೇಲೆ ಹರಿದು ಬಿಟ್ಟಿರುತ್ತೆ. ಹಾಗಾಗಿ ಈ ಥರ ಚೆನ್ನಾಗಿ ಎಷ್ಟು ಚೆನ್ನಾಗಿ ನೀವು ಹಿಟ್ಟನ್ನು ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಮೋದಕ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ, ಒಂಚೂರು ಎಲ್ಲೂ ಹರಿಯಲ್ಲ. ಇವಾಗ ಒಂದು ಈ ಥರ ಜಾಲರಿ ಪ್ಲೇಟ್ ತೊಗೊಂಡು ಇದಕ್ಕೆ ಎಣ್ಣೆ ಸವರಿ ಇಟ್ಕೊತೀನಿ ಸ್ಟೀಮ್ಗೆ. ಸೊ ಇವಾಗ ಈ ಸ್ಟಫಿಂಗನ್ನು ಕೂಡ ತಣ್ಣಗಾಗಿದೆ. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತೊಗೊಂಡು ಈ ಥರ ಅಂಗೈಯಿಂದ ರೋಲ್ ಮಾಡಿಕೊಂಡು ಈ ಥರ ನೋಡಿ ಮಾಡಿ ಇಟ್ಕೊಂಡ್ರೆ ನೋಡಿ ಯಾವ ಥರ ಹದಕ್ಕೆ ಬಂದಿದೆ ಅಂತ ಹಿಟ್ಟು. ಮೊದಲಿಗೆ ನಾನು ಕಡುಬು ಶೇಪ್ನಲ್ಲಿ ಈ ಮೋದಕವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಕಡುಬು ಮಾಡಿರ್ತೀರಲ್ಲ ಆ ಥರ ಆ ಶೇಪಲ್ಲಿ ಈ ಥರ ಒಂದು ಬಾಳೆ ಎಲೆ ಮೇಲೆ ಸ್ವಲ್ಪ ಎಣ್ಣೆ ಸವರಿ, ಇದ್ರ ಇದು ಬೇಕಿದ್ರೆ ನೋಡಿ ಈ ಥರ ರೋಲರಿಂದನೂ ಕೂಡ ಚೆನ್ನಾಗಿ ರೋಲ್ ಆಗುತ್ತೆ, ಸ್ವಲ್ಪನೂ ಹರಿಯಲ್ಲ, ಅಂಟ್ಕೊಳ್ಳಲ್ಲ. ಇವಾಗ ಈ ಕಡುಬು ಮೇಕರ್ ಇರುತ್ತಲ್ಲ, ಕರ್ಚಿಕಾಯಿ ಮೇಕರ್, ಕಡುಬು ಮೇಕರ್, ಅದನ್ನು ತಗೊಂಡು ಅದಕ್ಕೂ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡ್ಕೋಬೇಕು, ಇಲ್ಲಾಂದರೆ ಅಂಟ್ಕೊಳ್ಳುತ್ತೆ. ಕೆಲವೊಬ್ರು ಈ ಕಡುಬು ಮೇಕರ್ಸ್, ಮೋದಕ ಮೇಕರ್ಸ್ ಎಲ್ಲ ತಂದಿರ್ತೀರ, ಅದಕ್ಕೆ ಹೆಂಗೆ ಬಳಸಬೇಕು ಅಂತ ಗೊತ್ತಿರದೆ ಹಾಗೇನೆ ಹಾಕ್ಬಿಟ್ಟಿರ್ತೀರ, ಅಂಟ್ಕೊಂಡ್ಬಿಡುತ್ತೆ. ಅವಾಗ ತುಂಬ ಬೇಜಾರಾಗ್ಬಿಡುತ್ತೆ, ಚೆನ್ನಾಗಿ ಬರಲಿಲ್ಲ ಅಂಥೇಳಿ. ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡ್ಕೊಳ್ಳೇಬೇಕು, ಇದೊಂದು ಟಿಪ್ ಅಂತ ಅಂದ್ಕೊಳ್ಳಿ. ಸೊ ಇವಾಗ ನೋಡಿ ತಣ್ಣಗಾಗಿರುವಂಥ ಈ ಸ್ಟಫಿಂಗನ್ನ ಹಾಕ್ಕೊಳ್ತಾ ಇದ್ದೀನಿ. ಆ ಏನು ಎಲೆ ಲಟ್ಟಿಸ್ಕೊಂಡಿರ್ತೀವಲ್ಲ ಅದನ್ನು ಆ ಕಡುಬು ಮೇಕರ್ ಮೇಲೆ ಹಾಕ್ಕೊಂಡು ಒಳಗಡೆ ಸ್ಟಫಿಂಗ್ನ ಹಾಕ್ಕೊಂಡು ಎಕ್ಸ್ಟ್ರಾ ಏನು ಹಿಟ್ಟಿದೆಯಲ್ಲ ಅದನ್ನು ತೆಗೆದು ನಿಧಾನಕ್ಕೆ ನಾವಿಲ್ಲಿ ಇದನ್ನು ತೆಗಿಬೇಕಾಗತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಣ್ಣೆ ಹಾಕು ಹಾಕಿರೋದ್ರಿಂದ ಹಚ್ಚಿರೋದ್ರಿಂದ ಕ್ಲೀನಾಗಿ ಬಿಟ್ಕೊಂಡು ಬರುತ್ತೆ. ನೀವು ಇದೇ ಥರ ಕೈಯಿಂದನೂ ಕೂಡ ಮಾಡಿ ಹಾಕೋಬೋದು ಕಡುಬು ಥರ. ಇವಾಗ ನಾನು ಮೋದಕದ ಶೇಪ್ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ಮೋದಕ ಮೇ ಮೇಕರ್ಗೂ ಅಷ್ಟೇ ಎಣ್ಣೆನ ಚೆನ್ನಾಗಿ ಗ್ರೀಸ್ ಮಾಡ್ಕೋಬೇಕು. ಎಣ್ಣೆ ಇಷ್ಟ ಇಲ್ಲ ತುಪ್ಪ ಗ್ರೀಸ್ ಮಾಡ್ಕೊಳ್ಳಿ, ತುಪ್ಪನೂ ಹಾಕ್ಕೊಂಡು ಮಾಡ್ಕೋಬೋದು. ಚ ತುಂಬ ಚೆನ್ನಾಗಿ ಫ್ಲೇವರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ಈ ಮೋದಕ ಮೇಕರ್ನ ಪೂರ್ತಿ ಮುಚ್ಚಳ ಮುಚ್ಚಿ ಅದ್ರ ಹೋಲಲ್ಲಿ ಪೂರ್ತಿ ಹಿಟ್ಟನ್ನು ತುಂಬಿ ಅದರ ಶೇಪ್ಗೆ ಮಾಡ್ಕೋಬೇಕು. ಎಕ್ಸ್ಟ್ರಾ ಹಿಟ್ಟನ್ನು ಹೊರಗೆ ಬರೋ ಥರ ಮಾಡಿಕೊಂಡು ಒಳಗಡೆ ಸ್ಟಫಿಂಗ್ನ ಹಾಕೋಬೇಕು. ಎಷ್ಟು ಹಿಡ್ಸೋತ್ತೋ ಅಷ್ಟು ಮಾತ್ರ ಸ್ಟಫಿಂಗ್ನ ಹಾಕೊಳ್ಳಿ, ಜಾಸ್ತಿ ಹಾಕಕ್ಕೆ ಟ್ರೈ ಮಾಡಬೇಡಿ, ಅವಾಗ ಚೆನ್ನಾಗಿ ಬರಲ್ಲ ಮೋದಕ. ಸೊ ಇವಾಗ ನೋಡಿ ಮೇಲ್ಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದನ್ನು ಪೂರ್ತಿಯಾಗಿ ಲಾಕ್ ಮಾಡ್ಕೊ, ಅಂದರೆ ಪೂರ್ತಿಯಾಗಿ ಕವರ್ ಮಾಡ್ಕೋಬೇಕು. ಅದಾದಮೇಲೆ ತೆಗೆದ್ರೆ ತುಂಬ ಚೆನ್ನಾಗಿ ಮೋದಕ ನಮಗೆ ರೆಡಿ ಆಗ್ತವೆ, ತುಂಬ ಶೇಪಲ್ಲಿ. ಇದೇ ಮೇಕರ್ಲೇ ಮಾಡ್ಕೋಬೇಕಂತೇನಿಲ್ಲ, ಕೈಯಿಂದನೂ ತುಂಬ ಚೆನ್ನಾಗಿ ಬರುತ್ತೆ, ಕೈಯಿಂದನೂ ನೀವು ಮಾಡ್ಕೋಬೋದು. ಸೊ ನೋಡಿ ನಾನಿಲ್ಲಿ ಕೈಯಿಂದ ಮಾಡಿಕೊಂಡ್ರು ಮೋದಕನೂ ಮಾಡಿಕೊಂಡೆ. ಇದೇ ಥರ ಸುಮಾರು ಮೋದಕಗಳನ್ನು ಮಾಡಿಕೊಂಡು ಇಲ್ಲಿ ನೋಡಿ ಒಂಚೂರು ಹರಿಯಲ್ಲ, ಅಷ್ಟು ಹಿಟ್ಟು ಚೆನ್ನಾಗಿ ನಾದಿದ್ರೆ ಒಂಚೂರು ಹರಿಯಲ್ಲ ಈ ಮೋದಕ ನಾವು ಮಾಡುವಾಗ. ಅದಕ್ಕೆ ಹಿಟ್ಟನ್ನು ತುಂಬ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಹಿಟ್ಟನ್ನು ಕಲಸೋ ವಿಧಾನ ಕೆಲವೊಬ್ರು ಬರೀ ನೀರಲ್ಲಿ ನೀರನ್ನು ಬಿಸಿ ಮಾಡಿ ಹಾಕಿ ಕಲಿಸ್ತಾರೆ, ಹಾಲನ್ನು ಸೇರಿಸಿ ಹಾಕಬೇಕು, ಹಿಟ್ಟನ್ನು ಕಲಿಸ್ಬೇಕು. ಆವಾಗ ಒಂದು ತುಂಬ ಚೆನ್ನಾಗಿ ಹದ ಬರುತ್ತೆ ಹಿಟ್ಟಿಗೆ. ಇವಾಗ ನೋಡಿ ಕೈಯಿಂದ ಮಾಡಿದ್ದು ಕೂಡ ಎಷ್ಟು ಚೆನ್ನಾಗಿ ಬಂತು ಅಂತ. ಇದೇ ಥರ ನೀವು ಕೂಡ ನಿಮ್ಮ ಮನೆಯಲ್ಲಿ ಮೋದಕಗಳನ್ನು ಮಾಡ್ಕೋಬೋದು ಕೈಯಿಂದನೂ ಕೂಡ. ನಾನಿಲ್ಲಿ ಒಂದು ಸ್ವಲ್ಪ ಮೋದಕಗಳನ್ನ ಸುಮಾರು ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಸ್ಟೀಮ್ಗೆ ಇಟ್ಟು ಬೇಯಿಸೋಣ.
ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಶೇಪ್ ಆಗಿ ಬಂದಿದೆ ಅಂಥೇಳಿ. ಇದೆಲ್ಲವನ್ನು ಇವಾಗ ಸ್ಟೀಮ್ನಲ್ಲಿ ನಾನಿಲ್ಲಿ ಒಂದು ದೊಡ್ಡ ಪಾತ್ರೆಗೆ ನೀರು ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಮೇಲ್ಗಡೆ ಸ್ಟೀಮರ್ ಇಟ್ಟು ಅದರ ಮೇಲ್ಗಡೆ ಒಂದು ದಪ್ಪ ತಳ ಇರುವಂಥ ಪಾತ್ರೆಯನ್ನು ಮುಚ್ಚಿಬಿಟ್ಟು ಪ್ಲೇಟನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕು. ಹದಿನೈದು ನಿಮಿಷ ಆದಮೇಲೆ ತೆಗೆದು ನೋಡ್ತಾ ಇದ್ದೀನಿ. ನೋಡ್ತಿರ್ಬೋದು ಒಂಚೂರು ಎಲ್ಲೂ ಹರಿದಿಲ್ಲ, ಮುರಿದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಮೋದಕ ಅಂಥೇಳಿ. ಬರೀ ನೀರನ್ನು ಕುದಿಸಿ ಹಿಟ್ಟನ್ನ ನಾದೋದ್ರಿಂದ ಚೆನ್ನಾಗಿ ಹರಿತವೆ ಮೋದಕ. ಸೊ ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ. ನಾನಿಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಕೇಸರಿ ಹಾಲು ಹಾಗೆ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡಿದರೆ ರುಚಿ ರುಚಿಯಾದಂಥ ಮೋದಕ ರೆಡಿ ಆಗುತ್ತೆ. ಈ ಗಣೇಶ ಚತುರ್ಥಿಗೆ ನೀವು ಕೂಡ ಈ ವಿಧಾನವನ್ನು ಬಳಸಿ ಮೋದಕನ ಮಾಡಿಕೊಂಡು ಎಂಜಾಯ್ ಮಾಡಿ. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank.